ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಸ್ಕಿಪ್ ಮಾಡಿದ್ರೆ ನೀವು ಕೆಲವೊಂದು ಪಾಯಿಂಟ್ಸ್ನ ಮಿಸ್ ಆಗ್ಬೋದು. ಆ್ಯಂಡ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಂಗೆ ವೀಡಿಯೋಸ್ನ ನೋಡ್ತಿದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಈ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇರೋದಕ್ಕೆ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಇವತ್ತು ಸ್ಪೆಷಲ್ ದಿನ ಏನಂತಂದರೆ ನಮಗೆ ಸಂಕಷ್ಟ ಬಂದಿದೆ. ಸಂಕಷ್ಟ ಅಂದರೆ ಏನು? ಸಂಕಷ್ಟ ಅಂದರೆ ನಮಗೆ ಹೆಸರಲ್ಲೇ ಇದೆ, ಸಂಕಟ ಅಂದರೆ ನಮ್ಮ ಸಮಸ್ಯೆಗಳು ಅಂತ. ನಮಗೆ ಏನಾದರೂ ತೊಂದರೆಗಳಿದ್ದಾಗ, ಸಮಸ್ಯೆಗಳಿದ್ದಾಗ ಆ್ಯಂಡ್ ದೋಷಗಳಿದ್ದಾಗ, ನಾವು ಅಂದ್ಕೊಂಡಿರೋ ಕೆಲಸಗಳು ಎಷ್ಟು ಶ್ರಮ ಪಟ್ಟರೂ ಕೂಡ ನಮಗೆ ಆ ಕೆಲಸಗಳು ಆಗ್ತಾನೇ ಇಲ್ಲ ಅನ್ನೋ ಸಮಯದಲ್ಲಿ ನಾವು ಈ ಪೂಜಾ ವ್ರತವನ್ನು ಮಾಡಿದ್ರೆ ಖಂಡಿತ ನಮಗೆ ಸಕ್ಸಸ್ ಆಗುತ್ತೆ. ಸೊ ನಾವು ತುಂಬ ನಂಬಿಕೆಯಿಂದ ಈ ಪೂಜೆಯನ್ನು ನಾವು ಮಾಡಬೇಕು. ಈ ಸಂಕಷ್ಟ ಯಾವಾಗ ಬರುತ್ತೆ, ಎಷ್ಟು ದಿನ ಮಾಡಬೇಕು, ಹೇಗೆ ಮಾಡಬೇಕು, ಸೊ ಇದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ ನೋಡೋಣ. ಈ ಸಂಕಷ್ಟ ನಮಗೆ ಪ್ರತಿ ತಿಂಗಳು ಹುಣ್ಣಿಮೆ ಆದಮೇಲೆ ತ್ರೀ ಟು ಫೋರ್ ಡೇಸ್ಗೆ ನಮಗೆ ಇದು ಬರುತ್ತೆ. ಈ ಟ್ಯೂಸ್ಡೇ ಬರೋ ಸಂಕಷ್ಟನ ನಾವು ಅಂಗಾರಕದ Sankashti hara chaturthi ಅಂತ ಹೇಳ್ತೀವಿ. ಇದು actually yearly two to three times ಮಾತ್ರನೇ ಬರುತ್ತೆ. ಸೊ ನಮಗಿನ್ನ ನಾರ್ಮಲ್ ಡೇಸಲ್ಲೇ ಬರುತ್ತೆ ಯಾವಾಗ್ಲೂ. ಸೊ ನಾವು ಆ ಸಂಕಷ್ಟನ ಸ್ಟಾರ್ಟ್ ಮಾಡಬೇಕು ಈ ವ್ರತನ ಅಂತ ಅಂದ್ಕೊಂಡಿರೋರು, ಸೊ ನಮಗೆ ಟ್ಯೂಸ್ಡೇ ಬಂದಾಗ ನಾವು ಸ್ಟಾರ್ಟ್ ಮಾಡಿದ್ರೆ ಈ ಸಂಕಷ್ಟನ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಇಲ್ಲೂ ನಮ್ ಇಲ್ಲ ನಮಗೆ ಟ್ಯೂಸ್ಡೇ ಬಂದಾಗ ಆಗಿಲ್ಲ, ಸೊ ನಾರ್ಮಲ್ ಡೇಸಲ್ಲೇ ಬರುತ್ತಲ್ಲ ಆವಾಗಲೇ ಮಾಡ್ಕೊತೀವಿ ಅಂದರೆ ಪರವಾಗಿಲ್ಲ, ಮಾಡ್ಕೋಬೋದು. ಈ ಪೂಜೆವನ್ನು ಮಾಡಬೇಕಾದ್ರೆ ಬೆಳಗ್ಗೆನೆ ಬೇಗ ಎದ್ದು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೆಡ್ ಬಾತ್ ಮಾಡಿ ಆಮೇಲೆ ಈ ಪೂಜೆನ ಸ್ಟಾರ್ಟ್ ಮಾಡಬೇಕು. ಒಳ್ಳೆ ಪಾಸಿಟಿವ್ ಮೈಂಡಿಂದ, ಒಳ್ಳೆ ಭಕ್ತಿಯಿಂದ ಈ ಪೂಜೆನ ಮಾಡಬೇಕು. ಈ ಪೂಜೆನ ಸ್ಟಾರ್ಟ್ ಮಾಡಬೇಕಾದ್ರೆ ನಮ್ಮ ದೃಷ್ಟಿ, ನಮ್ಮ ಮನಸ್ಸು ಎಲ್ಲನೂ ಗಣೇಶನ ಮೇಲೇನೆ ಇರಬೇಕು. ಹಾಗೆ ಓಂ ಗಂ ಗಣಪತಿಯ ನಮಃ ಅಂತ ಮಂತ್ರನ ನಾವು ಮನಸ್ಸಲ್ಲಿ ಹೇಳ್ಕೊಂಡು ಈ ಪೂಜೆನ ಮಾಡ್ತಾ ಇರಬೇಕು. ನಾನು ಇಲ್ಲಿ ಒಂದು ಟೇಬಲ್ ಮೇಲೆ ಹೊಸದು ರೆಡ್ ಕಲರ್ ಕ್ಲಾತ್ನ ತಗೊಂಡು ಅದ್ರ ಮೇಲೆ ನಾನು ಪದ್ಮನಾಭ ರಂಗೋಲಿನ ಹಾಕ್ಕೊಂಡು ಆ ರಂಗೋಲಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ದೇವ್ರ ಫೋಟೋನ ಇಟ್ಟಿದ್ದೀನಿ. ನನ್ನ ಹತ್ರ ಗಣೇಶಂದು ಸಪ್ರೇಟ್ ದೇವ್ರ ಫೋಟೋ ಇಲ್ಲ, ಸೊ ಹಾಗಾಗಿ ಎಲ್ಲ ಇರೋ ದೇವ್ರ ಫೋಟೋನೇ ಇದೆ, ಅದನ್ನೇ ಇಟ್ಟಿದ್ದೀನಿ. ಅದರಲ್ಲಿ ಗಣೇಶ ಕೂಡ ಇದ್ದಾರೆ. ನಾನಂತೂ ತುಂಬ ಸಿಂಪಲಾಗೇ ಮಾಡ್ತಾಯಿದ್ದೀನಿ, ನನಗೆಷ್ಟು ಗೊತ್ತಿದೆಯೋ ಅಷ್ಟು ಮಾತ್ರನೇ ಮಾಡ್ತಾಯಿದ್ದೀನಿ. ಇನ್ನು ಹೇಳಬೇಕು ಅಂತಂದರೆ ಇಪ್ಪತ್ತೊಂದು ಥರ ಹೂವು, ಇಪ್ಪತ್ತೊಂದು ಥರ ಎಲೆ ಅದನ್ನೆಲ್ಲ ತೊಗೊಂಬಂದು ನಾವು ಮಾಡಬೇಕು. ಸೊ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಡ್ತಾಯಿದ್ದೀನಿ. ಆಮೇಲೆ ಹೆಕ್ಕದ ಹೂವು ಅಂತ ಹೇಳ್ತೀವಲ್ಲ, ಅದನ್ನಂತೂ ಸಿಕ್ಕಿದ್ರೆ ಮಾತ್ರ ಖಂಡಿತ ಈ ಥರ ಹೂನಾರ ರೆಡಿ ಮಾಡಿಕೊಂಡು ನಾವು ಗಣೇಶನಿಗೆ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಯಾಕಂತಂದರೆ ಗಣೇಶನಿಗೆ ಹೆಕ್ಕದ ಹೂವು ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆಮೇಲೆ ಇಲ್ಲಿ ನಾನು ದೀಪಗಳಿಗೆ ಅರ್ಶಿನ ಕುಂಕುಮ ಹಚ್ತಾ ಇದ್ದೀನಿ. ಲೈಕ್ ದೇವ್ರ ಫೋಟೋ ಹತ್ರ ಇರೋ ಎರಡು ದೀಪನ ದೇವ್ರ ಮುಂದೆ ಇಟ್ಟಿದ್ದೀನಿ. ಇನ್ನೊಂದು ಮಣ್ಣಿಂದು ಎರಡು ದೀಪನ ರೆಡಿ ಮಾಡಿಕೊಂಡು ಆ ದೀಪದಲ್ಲಿ ನಾನು ಮಂಗಳಹಾರತಿ ಮಾಡ್ಕೊತೀನಿ. ಇವಾಗ ಕಳಸನ ರೆಡಿ ಮಾಡ್ಕೊಳ್ಳೋಣ. ಈ ನೀರಲ್ಲಿ ನಾವು ಅರ್ಶಿನ ಕುಂಕುಮ ಎಲ್ಲ ಹಾಕ್ಕೋಬೇಕು. ಹಾಗೆ ಕಳಸಕ್ಕೆ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ದೀಪವನ್ನು ಹಚ್ಕೊಳ್ಳೋಣ. ಆಮೇಲೆ ಗಣೇಶನಿಗೆ ಇಷ್ಟವಾಗಿರೋ ಫ್ರೂಟ್ಸು ಮತ್ತು ಸ್ವೀಟ್ಸು ಅದನ್ನೆಲ್ಲ ಇಡಬೇಕು. ನಾನಂತೂ ಇಲ್ಲಿ ಎರಡು ಬಾಳೆಹಣ್ಣು, ಒಂದು ದಾಳಿಂಬ್ರೆನ ಇಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಇನ್ನು ಬೆಲ್ಲ ಹಾಕ್ಬಿಟ್ಟು ಅವಲಕ್ಕಿನ ಕೂಡ ಇಡ್ಬೋದು. ಆಮೇಲೆ ಮೋದಕ ಅಂತ ಹೇಳ್ತೀವಲ್ಲ, ಅದಂತೂ ಗಣೇಶನಿಗೆ ತುಂಬ ಇಷ್ಟ ಆಗುತ್ತೆ. ಅದನ್ನು ಬೇಕಿದ್ರೆ ಮಾಡಿ ಇಡ್ಬೋದು. ಬಟ್ ನನಗೆ ಟೈಮ್ ಸಾಕಾಗಿಲ್ಲ, ಅದಕ್ಕೋಸ್ಕರ ನಾನು ಮಾಡೋಕೆ ಮಾಡಿಲ್ಲ. ಇವಾಗ ಗಣೇಶನಿಗೆ ಅಭಿಷೇಕ ಮಾಡೋಣ. ಫಸ್ಟು ನಾನಿಲ್ಲಿ ಸಕ್ಕರೆಯಿಂದ ಮಾಡ್ತಿದ್ದೀನಿ, ಆಮೇಲೆ ಮೊಸರು, ಆಮೇಲೆ ಹಾಲು, ಆಮೇಲೆ ಲಾಸ್ಟಲ್ಲಿ ನೀರು ಹಾಕ್ಬಿಟ್ಟು ಅಭಿಷೇಕನ ಮಾಡ್ತೀನಿ. ಅಭಿಷೇಕ ಮಾಡಬೇಕಾದ್ರೆ ನಾವು ಮಂತ್ರ ಹೇಳ್ಕೊಂಡು ಮಾಡಬೇಕು. ಸೊ ನನಗೂ ಮಂತ್ರ ಗೊತ್ತಿಲ್ಲ, ಸೊ ಹಾಗಾಗಿ ನಾನು ಓಂ ಗಂ ಗಣಪತಿಯ ನಮಃ ಅಂತ ಹೇಳ್ಕೊಂಡೇ ಮಾಡಿದೆ ನಾನು. ಸೊ ನಾವು ಸಿಂಪಲಾಗಿ ಹಿಂಗೆ ಮಾಡಿದ್ರು ಓಕೆ, ಪರವಾಗಿಲ್ಲ. ಇವಾಗ ಅಭಿಷೇಕ ಎಲ್ಲ ಆದಮೇಲೆ ಅದು ಮೊಸರು, ಸಕ್ಕರೆ, ಹಾಲು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಂಡು ನಮ್ಮ ಹತ್ರ ಇರೋ ಫ್ರೂಟ್ಸ್ನ ಒಂದು ಮೂರು ಥರ ಫ್ರೂಟ್ಸ್ನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡು ಅದನ್ನು ಪಂಚಾಮೃತ ಮಾಡಿಕೊಂಡ್ರೆ ಆಗುತ್ತೆ. ಆಮೇಲೆ ಆ ಪ್ಲೇಟ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಅಲ್ಲಿ ನಾನು ಪದ್ಮನಾಭ ರಂಗೋಲಿನ ಹಾಕ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇವಾಗ ನಾವು ಅಭಿಷೇಕ ಮಾಡಿರೋ ಗಣೇಶ ವಿಗ್ರಹ ಇರುತ್ತಲ್ಲ ಅದನ್ನು ಅಲ್ಲಿಡಬೇಕು. ಆಮೇಲೆ ಇವಾಗ ನಾವು ಎಲ್ಲ ಪುಷ್ಪನ ಇವಾಗ ದೇವರಿಗೆ ಇಡಬೇಕು. ಆ್ಯಕ್ಚುಲಿ ಗಣೇಶನಿಗೆ ಕೆಂಪು ದಾಸವಾಳದ ಹೂವು ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಇಡ್ತಾ ಇದ್ದೀನಿ. ಒಂದು ನನ್ನ ಹತ್ರ ಅಂತೂ ಒಂದು ಮೂರು ಥರ ಹೂವು ಇದೆ, ಅಷ್ಟು ಮಾತ್ರನೇ ಇಟ್ಟಿದ್ದೀನಿ. ನಾವು ಇಪ್ಪತ್ತೊಂದು ಥರ ಹೂವು ಸಿಕ್ಕಿದ್ರೆ ಖಂಡಿತ ತಗೊಬಂದು ಇಡ್ಬೋದು. ನಾವು ಇದನ್ನೆಲ್ಲ ಮಾಡ್ತಾ ಇರಬೇಕಾದ್ರೆ ಓಂ ಗಂ ಗಣಪತಿಯ ನಮಃ ಅಂತ ಹೇಳ್ಕೊಂಡೇ ನಾವು ಪೂಜೆ ಮಾಡ್ತಾ ಇರಬೇಕು. ಆಮೇಲೆ ಸ್ವಲ್ಪ ಅಕ್ಕಿನ ತಗೊಂಡು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀರನ್ನು ಹಾಕೊಂಡು ಅಕ್ಷತೆ ಕಾಳನ್ನ ಪ್ರಿಪೇರ್ ಮಾಡ್ಕೋಬೇಕು. ಇದನ್ನ ರೆಡಿ ಮಾಡಿ ಸೈಡಿಗೆ ಎತ್ತಿಟ್ಕೋಬೇಕು. ಆಮೇಲೆ ಒಂದು ವಿಳೆದೆಲೆ ತಗೊಂಡು ನಮಗೆ ಅರಿಶಿನ ಅಂತೂ ಅವೈಲಬಲ್ ಇರುತ್ತಲ್ಲ, ಸ್ವಲ್ಪ ಜಾಸ್ತಿ ಅರಿಶಿನ ಇದ್ರಲ್ಲಿ ಹಾಕ್ಕೊಂಡು ನಾವು ಈ ಥರ ಗಣೇಶನ ಮಾಡ್ಕೋಬೇಕು. ಅದೇ ನಾವು ಅರಿಶಿನ ಗಣಪತಿ ಅಂತ ಹೇಳ್ತೀವಲ್ಲ, ಅದನ್ನು ಮಾಡ್ಕೋಬೇಕು. ಇದನ್ನು ಮಾಡಿ ನಾವು ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊತೀನಿ ನಾನು. ಆಮೇಲೆ ನಾವು ಅಭಿಷೇಕ ಮಾಡಿದೀವಲ್ಲ ಹಾಲು ಮೊಸರು, ಅದಕ್ಕೇನೆ ನಾನಿಲ್ಲಿ ಒಂದು ಎರಡು ಥರ ಹಣ್ಣು, ಒಂದು ಸ್ವಲ್ಪ ಗೋಡಂಬಿ, ಸ್ವಲ್ಪ ಸಕ್ಕರೆನ ಹಾಕೊಂಡ್ಬಿಟ್ಟು ದೇವರಿಗೆ ಪಂಚಾಮೃತ ಅಂತೂ ರೆಡಿ ಆಯಿತು. ಇವಾಗ ನಾವು ಎಲ್ಲ ಕೂಡ ರೆಡಿಯಾಗಿದೆ. ಇನ್ನು ಪೂಜೆ ಮಾಡೋಕ್ಕಿಂತ ಮುಂಚೆ ನಾವು ಈ ಥರ ಶುದ್ಧ ಮಾಡ್ಕೋಬೇಕು. ಪಾದೇ ಪಾದ್ಯಂ ಸಮರ್ಪಯಾಮಿ, ಹಸ್ತೇ ಆದ್ಯಂ ಸಮರ್ಪಯಾಮಿ, ಮುಖ್ಯ ಆಚಾರ್ಯನೀಯಂ ಸಮರ್ಪಯಾಮಿ, ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಈ ಥರ ನಾವು ಶ್ಲೋಕ ಹೇಳ್ಕೊಂಡು ಎಲ್ಲನೂ ಶುದ್ಧ ಮಾಡ್ಕೋಬೇಕು. ಗಣೇಶನ್ಗೆ ಗರಿಕೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಈ ಗರಿಕೆ ಅಂತೂ ಎಲ್ಲ ಕಡೆ ನಮಗೆ ಸಿಕ್ಕೇ ಸಿಗುತ್ತೆ.
ಸೊ ನಾವು ನೋಡ್ಬಿಟ್ಟು ತಗೊಂಡ್ ಬಂದು ಆಮೇಲೆ ಅದನ್ನ ಒಂದ್ಸತಿ ಕ್ಲೀನ್ ಮಾಡ್ಕೊಂಡು ನೀರಲ್ಲಿ ಆಮೇಲೆ ಇದನ್ನ ನಾವು ಪೂಜೆಗೆ ಬಳಸ್ಬೋದು. ಸ್ವಲ್ಪ ಸ್ವಲ್ಪನೇ ಗರಿಕೆ ತಗೊಂಡು ಇಪ್ಪತ್ತೊಂದು ಸತಿ ದೇವ್ರಿಗೆ ಇಡಬೇಕು. ಅದು ಹೇಗೆ ಅಂತಂದ್ರೆ ಒಂದು ಶ್ಲೋಕ ಹೇಳ್ಕೊಂಡು ಇಡಬೇಕು. ಅದೇನ್ ಶ್ಲೋಕ ಅಂತಂದ್ರೆ ಸಂಕಟಹರ ವಿನಾಯಕ ನಮೋ ಹೋರಂಬಾಯ ಮದನ ಮೋದಿತಾಯ ಮಮ ಸಂಕಟ ನಿವಾರಾಯ ಅಂತ ಹೇಳ್ಕೊಂಡು ಫಸ್ಟ್ ನೀರಲ್ಲಿ ಅದ್ಬಿಟ್ಟು ಆಮೇಲೆ ಅರ್ಶಿನ ಕುಂಕುಮದಲ್ಲಿ ಅದ್ಬಿಟ್ಟು ದೇವ್ರಿಗೆ ಇಡಬೇಕು. ಸೊ ಈ ಥರ ಇಪ್ಪತ್ತೊಂದು ಸಲ ನಾವು ಮಾಡಬೇಕು. ಆಮೇಲೆ ಇಲ್ಲಿ ದೀಪವನ್ನು ಹಚ್ಕೊಂಡು ನಾವು ಶ್ಲೋಕ ಹೇಳ್ಕೊಂಡು ಮಂಗಳಹಾರತಿ ಮಾಡಬೇಕು. ಆಮೇಲೆ ಐದು ಅಗರಬತ್ತಿನ ತಗೊಂಡು ನಾವು ಹಚ್ಬಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಅಲ್ಲಿ ಸಿಗ್ಸಿ ಆಮೇಲೆ ಒಂದು ತೆಂಗಿನಕಾಯಿನ ತಗೊಂಡು ತೆಂಗಿನಕಾಯಿಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡಿಕೊಂಡು ಈ ಕಾಯಿನ ಒಡಿಬೇಕು. ಕಾಯಿ ಒಡೆದಾದ್ಮೇಲೆ ಅದಕ್ಕೂ ಸ್ವಲ್ಪ ಕುಂಕುಮ ಇಟ್ಬಿಟ್ಟು ಅಲ್ಲಿಡಬೇಕು ಪೂಜೆ ಮುಂದೆ. ಆಮೇಲೆ ಇಲ್ಲೆಲ್ಲ ಪೂಜೆ ಆದಮೇಲೆ ಹೊಸಲಿಗೆ ಕೂಡ ಪೂಜೆ ಮಾಡಬೇಕು. ಆ್ಯಕ್ಚುಲಿ ನಾನು ಬೆಳಗ್ಗೆನೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಎಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದ್ಸಲ ಹೊಸಲಿಗೆ ಪೂಜೆ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಹೇಳೋದು ಫಸ್ಟು ಹೊಸಲಿಗೆ ಪೂಜೆ ಮಾಡಿ ಆಮೇಲೆ ಒಳಗಡೆ ಮನೆ ಒಳಗಡೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಈಗ ಮತ್ತೆ ತುಳಸಿಗೆ ಕೂಡ ಪೂಜೆ ಮಾಡ್ತಿದ್ದೀನಿ. ನೀರನ್ನು ಹಾಕಿ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಆಮೇಲೆ ಅಗರಬತ್ತಿಯಲ್ಲಿ ಪೂಜೆ ಮಾಡಿಬಿಟ್ರೆ ಇನ್ನು ನಮಗೆ ತುಳಸಿ ಪೂಜೆ ಕೂಡ ಮುಗೀತು. ಇನ್ನು ಲಾಸ್ಟಲ್ಲಿ ನಾವು ಕರ್ಪೂರ ಆರತಿ ಮಾಡಬೇಕು. ಇದು ಮೇಯ್ನು. ಲಾಸ್ಟಲ್ಲಿ ಇದನ್ನ ಮಾತ್ರ ಮರಿಬಾರ್ದು. ಕರ್ಪೂರ ಆರತಿ ಮಾಡಾದ್ಮೇಲೆ ಮನೇಲೆಲ್ಲರಿಗೂ ಈ ಆರತಿ ಕೊಟ್ಟರೆ ಎಲ್ಲ ಒಳ್ಳೇದಾಗುತ್ತೆ. ಇನ್ನು ಕಂಪ್ಲೀಟಾಗಿ ಪೂಜೆ ಅಂತೂ ಮುಗೀತು. ಇವಾಗ ಲಾಸ್ಟಲ್ಲಿ ನಾನು ಮುಡಿನ ಕಟ್ತಾ ಇದ್ದೀನಿ. ಈ ಮುಡಿನ ಏನಕ್ಕೆ ಕಟ್ತಾರೆ ಅಂದರೆ, ಇವಾಗ ನಮ್ಗೆ ಏನಾದರೂ ಒಂದು ಡ್ರೀಮ್ ಇದೆ, ಸೊ ಅದು ಆದಷ್ಟು ಬೇಗ ಫುಲ್ಫಿಲ್ ಆಗಬೇಕು ಅಂತ ಮನ್ಸಲ್ಲಿ ಅಂದ್ಕೊಂಡು ಒಂದು ಕೆಂಪು ಬಟ್ಟೆ ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಆಮೇಲೆ ನಮ್ಮ ಇಡಿನ ಮೂರು ಇಡಿಯಷ್ಟು ಅಕ್ಕಿನ ಹಾಕಬೇಕು. ಎರಡು ವಿಳೆದೆಲೆ, ಎರಡು ಅಡಿಕೆ, ಎರಡು ಒಣ ಖರ್ಜೂರ, ಸೊ ಇಷ್ಟನ್ನ ಇಡಬೇಕು. ಆಮೇಲೆ ನಾವಿಲ್ಲಿ ಕಾಸು ಇಡಬೇಕು. ಹನ್ನೊಂದು ರೂಪಾಯಿ ಇಲ್ಲ ಇಪ್ಪತ್ತೊಂದು ರೂಪಾಯಿ ಇಲ್ಲ ಐವತ್ತೊಂದು ರೂಪಾಯಿ ಇಲ್ಲ ನೂರ ಒಂದು ರೂಪಾಯಿ. ಸೊ ಈ ಥರ ನಾವು ದುಡ್ಡನ್ನ ಇಟ್ಬಿಟ್ಟು ನಮ್ಮ ಕೈ ಇದ್ರ ಮೇಲೆ ಇಟ್ಟು ದೇವ್ರಿಗೆ ನಾವು ಹೇಳಬೇಕು, ಆದಷ್ಟು ಬೇಗ ನನ್ನ ಸಂಕಟ ಎಲ್ಲ ಹೋಗಿ ನಾನು ಅಂದ್ಕೊಂಡಿರೋದೆಲ್ಲ ಬೇಗ ನೆರವೇರಬೇಕು ಅಂತ ಹೇಳ್ಬಿಟ್ಟು ದೇವ್ರಿಗೆ ಮನಸ್ಸಲ್ಲಿ ನಾವು ಅಂದ್ಕೊಂಡು ಪೂಜೆನ ಮಾಡಬೇಕು. ಆಮೇಲೆ ನಾನಿಲ್ಲಿ ಮುಡಿನ ಕಟ್ಟಬೇಕು. ಸೊ ನಾವು ಮುಡಿ ಕಟ್ಟಬೇಕಾದ್ರೆ ನಾವು ಈ ಥರ ಮೂರು ಗಂಟು ಹಾಕಬೇಕು. ಮೂರು ಗಂಟು ಹಾಕಿ ನಾವು ಮುಡಿನ ಕಟ್ಟಬೇಕು. ಆಮೇಲೆ ಈ ಮುಡಿಗೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾವು ಪೂಜೆನ ಮಾಡಬೇಕು. ಆಮೇಲೆ ಈ ಮುಡಿನ ಏನು ಮಾಡಬೇಕು ಅಂತ ಕೇಳಿದ್ರೆ, ಇವಾಗ ನಾವು ಹನ್ನೊಂದು ತಿಂಗಳು ಇಲ್ಲ ಇಪ್ಪತ್ತೊಂದು ತಿಂಗಳು ಈ ಥರ ಮಾಡ್ತೀವಿ ಸಂಕಷ್ಟ ಅಂತ ದೇವ್ರಿಗೆ ಕೈ ಮುಗ್ದಿರ್ತೀವಲ್ಲ. ಸೊ ನಾವು ಹನ್ನೊಂದು ತಿಂಗಳಾದ್ಮೇಲೆ ಇಲ್ಲ ಇಪ್ಪತ್ತೊಂದು ತಿಂಗಳಾದ್ಮೇಲೆ ಈ ಮುಡಿನ ಬಿಚ್ಬಿಟ್ಟು ನಾವು ಪ್ರಸಾದ ಮಾಡಬೇಕು. ಬಟ್ ಅಷ್ಟು ತಿಂಗಳು ಆ ಮುಡಿಯಲ್ಲಿರೋ ಅಕ್ಕಿ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಾನೇನ್ ಮಾಡ್ತೀನಿ, ಇವತ್ತು ಟ್ಯೂಸ್ಡೇ ಅಲ್ವಾ, ಒಂದು ಟೂ ಡೇಸ್ ಆದ್ಮೇಲೆ ಫ್ರೈಡೇ ಬರುತ್ತಲ್ಲ, ಆ ಫ್ರೈಡೇ ದಿನ ಆ ಮುಡಿನ ಬಿಚ್ಬಿಟ್ಟು ಅದರಲ್ಲಿರೋ ಅಕ್ಕಿನ ಪ್ರಸಾದ ಮಾಡಿ ಸ್ವಲ್ಪ ಜನಕ್ಕೆ ಹಂಚ್ತೀನಿ. ಸೊ ಈ ಥರ ಮಾಡ್ತೀನಿ.
ಆಮೇಲೆ ಅದರಲ್ಲಿರೋ ದುಡ್ಡನ್ನು ಮಾತ್ರ ಹಾಗೆ ಮುಡಿ ಕಟ್ಬಿಟ್ಟು ನಾವು ಎವ್ರಿ ಮಂತ್ ಸಂಕಷ್ಟ ಮಾಡ್ತೀವಲ್ಲ, ಆವಾಗ ನಾವು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಹನ್ನೊಂದು ತಿಂಗಳಾದಮೇಲೆ ಆ ದುಡ್ಡನ್ನ ತಗೊಂಡೋಗ್ಬಿಟ್ಟು ನಾವು ಹುಂಡಿಗೆ ಹಾಕ್ಬೇಕು. ದೇವಸ್ಥಾನದಲ್ಲಿ ಹುಂಡಿಗೆ ಹಾಕ್ಬಿಟ್ರೆ ಮುಗ್ದೋಗುತ್ತೆ. ಇವಾಗ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಕಾಳು ಮತ್ತು ಹೂವನ್ನ ಕೈಯಲ್ಲಿ ಇಟ್ಕೊಂಡು ಈ ಥರ ಮೂರು ರೌಂಡ್ ಪ್ರದರ್ಶನ ಮಾಡ್ಕೋಬೇಕು. ಪ್ರದರ್ಶನ ಮಾಡಾದ್ಮೇಲೆ ಅದನ್ನು ನಾವು ಗಣೇಶನಿಗೆ ಸಮರ್ಪಣೆ ಮಾಡಿದ್ರೆ ಇನ್ನು ನಮಗೆ ಪೂಜೆ ಅಂತೂ ಮುಗ್ದೋಯ್ತು. ನಾನಂತೂ ಫೈವ್ ತರ್ಟಿಗೆ ಪೂಜೆ ಸ್ಟಾರ್ಟ್ ಮಾಡಿದೆ, ಮುಗಿಯೋಷ್ಟರಲ್ಲೇ ಎಂಟು ಗಂಟೆ ಆಯಿತು. ಅರೌಂಡ್ ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಆಯಿತು. ಸೊ ಈ ಪೂಜೆ ಮಾಡಬೇಕಾದ್ರೆ ತುಂಬ ಸಮಾಧಾನದಿಂದ ನಾವು ಮಾಡಬೇಕು, ಆವಾಗಲೇ ನಮಗೆ ಒಳ್ಳೆಯದಾಗುತ್ತೆ ಆ್ಯಂಡ್ ನಮಗೂ ಕೂಡ ತುಂಬ ಪ್ರಶಾಂತವಾಗಿರುತ್ತೆ ನಮ್ಮ ಮನಸ್ಸು ಕೂಡ. ನನಗಂತೂ ರಿಯಲಿ ಇವತ್ತು ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ನು ಪೂಜೆ ಎಲ್ಲ ಮುಗಿಯೋಷ್ಟರಲ್ಲೇ ಮಕ್ಕಳು ಕೂಡ ಎದ್ರು. ಇನ್ನು ಮಕ್ಕಳಿಗೆ ರೆಡಿ ಮಾಡಿಸಿ ಮಕ್ಕಳ ಜೊತೆ ಕೂಡ ನಾನು ಪೂಜೆ ಮಾಡಿಸ್ದೆ. ಆ್ಯಂಡ್ ಮನೇಲಿ ನಾವು ದೊಡ್ಡೋರು ಏನು ಮಾಡ್ತೀವೋ ನೋಡಿ ಮಕ್ಕಳು ಕೂಡ ಅದನ್ನೇ ಮಾಡ್ತಾರಲ್ಲ. ನಮ್ಮ ಗಮ್ಯಗಂತೂ ಪೂಜೆ ಮಾಡೋದಂದರೆ ರಿಯಲಿ ತುಂಬ ಅಂದರೆ ತುಂಬ ಇಷ್ಟ ಅವಳಿಗೆ. ಏನು ಮಮ್ಮಿ ಇಷ್ಟು ಚೆನ್ನಾಗಿ ಪೂಜೆ ಮಾಡಿಬಿಟ್ಟಿದ್ಯಾ ಅಂತ ಕೇಳಿದ್ಲು ಎದ್ದಿದ ತಕ್ಷಣ. ಇನ್ನು ಅವಳು ಬೇಗ ಬೇಗ ರೆಡಿಯಾಗಿ ಬಂದು ಇಲ್ಲಿ ಪೂಜೆ ಮಾಡ್ತಿದ್ದಾಳೆ. ಇನ್ನು ಲಾಸ್ಟಲ್ಲಿ ನಾವು sankashti hara chaturthi ಕತೆ ಸಿಗುತ್ತೆ, ಬುಕ್ಸು ಸಿಗುತ್ತೆ ಆ್ಯಂಡ್ ಯೂಟ್ಯೂಬಲ್ಲಿ ಸಿಗುತ್ತೆ. ಇಲ್ಲ ನಾವು ಕೇಳ್ಬೋದು, ಇಲ್ಲ ಅಂತಂದರೆ ಬುಕ್ಸಲ್ಲಿ ನಾವು ಓದ್ಬೋದು. ಇನ್ನು ಅದನ್ನು ಓದಿ ಲಾಸ್ಟಲ್ಲಿ ನಾವು ಪೂಜೆನ ಎಂಡ್ ಮಾಡ್ಬೋದು.
ಹೆಲೋ ಫ್ರೆಂಡ್ಸ್, sankashti hara chaturthi ಪೂಜೆ ಅಂತೂ ಮುಗೀತು. ಸೊ ಈಗ ಟೈಮ್ ಆಲ್ರೆಡಿ ನೈನ್ ಟ್ವೆಂಟಿ ಆಗ್ತಿದೆ. ಇನ್ನು ಗವ್ಯ ಗಮ್ಯ ಎಲ್ಲ ಸ್ಕೂಲ್ಗೆ ಹೋದರು. ನನ್ನ ಪೂಜೆ ಎಲ್ಲ ಮುಗೀತು. ಇನ್ನು ಇವತ್ತು ಫುಲ್ ಡೇ ಫಾಸ್ಟಿಂಗ್ ಇರಬೇಕು. ಇನ್ನು ಸಾಯಂಕಾಲ ಪೂಜೆ ಕೂಡ ಕಂಟಿನ್ಯೂ ಮಾಡ್ತೀನಿ. Okay, bye bye.
ಇನ್ನು ಫುಲ್ ಡೇ ಫಾಸ್ಟಿಂಗ್ ಅಂತೂ ಆಯಿತು. ನಾನಂತೂ ಸ್ವಲ್ಪ ಫ್ರೂಟ್ಸ್ನ ತಗೊಂಡೆ. ಮತ್ತು ಸಾಯಂಕಾಲ ಕೂಡ ನಾವು ತಲೆ ಸ್ನಾನ ಮಾಡಬೇಕು. ತಲೆ ಸ್ನಾನ ಮಾಡಿಬಿಟ್ಟು ಇಲ್ಲಿ ನಾನು ದೀಪನ ಹಚ್ಚಿ ಪೂಜೆನ ಮಾಡ್ತಾ ಇದ್ದೀನಿ. ನೈವೇದ್ಯಕ್ಕೆ ಅವಲಕ್ಕಿ ಮತ್ತು ಬೆಲ್ಲನ ಇಟ್ಟಿದ್ದೀನಿ. ಇನ್ನು ಮೋದಕ ಅದೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಾಡಿಲ್ಲ. ಆಮೇಲೆ ಇನ್ನು ಚಂದ್ರನ ನಾವು ನೋಡಿಬಿಟ್ಟು ಆಮೇಲೆ ಫಾಸ್ಟಿಂಗ್ ಬಿಡಬೇಕು. ಆ್ಯಕ್ಚುಲಿ ನಾನಂತೂ ನೈನ್ ಓ ಕ್ಲಾಕ್ ತನಕ ವೆಯ್ಟ್ ಮಾಡಿದ್ದೀನಿ, ಚಂದ್ರನೇ ಕಾಣಿಸ್ಲಿಲ್ಲ. ಒಂದೇ ಒಂದು ಸ್ಟಾರ್ ಕಾಣಿಸ್ತು. ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆನ ಮಾಡಿಕೊಂಡು ಇನ್ನು ಫಾಸ್ಟಿಂಗ್ ಬಿಟ್ಟೆ. ನಾನಂತೂ ಟಿಫನ್ ಐಟಮ್ಸೇ ತಿಂತೀನಿ, ಎಲ್ಲರೂ ಟಿಫನ್ ಐಟಮ್ಸೇ ತಿನ್ನಬೇಕು. ಉಪ್ಪಿಟ್ಟನ್ನ ಮಾಡ್ಕೊಂಡು ತಿಂದೆ, ಅದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ. ಇನ್ನು ನಾವು ರೆಡಿ ಮಾಡಿರೋ ಅರ್ಶಿನ ಗಣಪತಿ ಇದೆಯಲ್ವ, ಅದು ನೆಕ್ಸ್ಟ್ ಡೇ ನಾವು ತುಳಸಿ ಪ್ಲ್ಯಾಂಟು ಇಲ್ಲಾಂದರೆ ನಾರ್ಮಲ್ ಪ್ಲ್ಯಾಂಟ್ಸಲ್ಲಿ ನಾವು ನಿಮಜ್ಜನ ಮಾಡಬೇಕು. ಓಂ ಗಂ ಗಣಪತಿಯಾಯ ನಮಃ.
ಓಂ ಗಣಪತಿ ನಮಃ.
ವ್ಯಾಯ ನಮಃ.
ಓಂ ಗಣಪತಿಯ ನಮಃ.
ಹೇಳು. ಓಂ ಗಣ
ನಮಃ. ಓಂ ಗಣಪತಿ ನಮಃ. ಓಂ ಗಣಪತಿ.
ಹ್ಞೂ ಸಾಕು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. Okay, thank you for watching. See you in the next vlog. Okay, bye bye.